ಕಲಬುರಗಿಯಲ್ಲಿ ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಿದ ಆದಿ ಬಣಜಿಗ ಸಮಾಜದ ಹಿತೈಷಿಗಳು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಮೊನ್ನೆ ನಡೆದ ಆರ್ ಸಿ ಬಿ ಗೆಲುವಿಗೆ ಪ್ರಮುಖ ದಾಖಲೆ ಮತ್ತು ಅಮೋಘ ಸಾಧನೆ ಮಾಡಿದ ಆದಿ ಬಣಜಿಗ ಸಮಾಜದ ಕುಮಾರಿ Shreyanka Patil ರವರ ಅಜ್ಜ ಅಜ್ಜಿಯ ಮನೆಗೆ ತೆರಳಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಕುಮಾರಿ Shreyanka Patil ಅವರ ಅಜ್ಜನಾದ ಶ್ರೀ ಎ ಎಂ ಪಾಟೀಲ್ ಸೀನಿಯರ್ ವಕೀಲರು ಕಲಬುರಗಿರವರು ಮಾತನಾಡಿ, ನಾವು ಜೀವರ್ಗಿ ತಾಲೂಕಿನ ಕೊಳಕೋರ ಗ್ರಾಮದ ಆದಿ ಬಣಜಿಗ ಸಮಾಜದವರಾಗಿದ್ದು, ಬಹಳ ವರ್ಷಗಳಿಂದ ನನ್ನ ಮಗ ರಾಜೇಶ್ ಪಾಟೀಲ್ ಬೆಂಗಳೂರಿನಲ್ಲೇ ವಾಸಿಸುತ್ತಿದ್ದಾರೆ. ನನ್ನ ಮೊಮ್ಮಗಳು ಕುಮಾರಿ Shreyanka Patil ಬೆಂಗಳೂರಿನಲ್ಲೇ ಹುಟ್ಟಿದ್ದು. ಅವರ ತಂದೆ ಮೂಲತಃ ಕ್ರಿಕೆಟ್ ಆಟಗಾರರಾಗಿದ್ದು, ಅವರ ತಂದೆಯಿಂದಲೇ ಕ್ರಿಕೆಟನ್ನು ಕಲಿತಿದ್ದು ಎಂದು ತಿಳಿಸಿದರು. ಅಜ್ಜ ಅಜ್ಜಿಯರ ಜೊತೆ ಸಂಭ್ರಮಿಸಿದ ನಮ್ಮ kalburgi ಜಿಲ್ಲಾ ಆದಿ ಬಣಜಿಗ ಸಮಾಜದ ಹಿತೈಷಿಗಳು, ಅಭಿಮಾನಿಗಳು ಹಾಗೂ ಸಮಾಜದ ಹೋರಾಟಗಾರರಾದ ಶ್ರೀ ಮಲ್ಲಿಕಾರ್ಜುನ್ ಡೊನ್ನೂರು, ಶ್ರೀ ಭೀಮಾಶಂಕರ್ ಯಳಮೇಲಿ, ಶ್ರೀ ವೀರಭದ್ರಪ್ಪ ಪಾಟೀಲ್, ಶ್ರೀ ಚಂದ್ರಕಾಂತ್ ಬೆಳಮಗಿ, ಶ್ರೀ ದಾನೇಶ್ವರ್ ಪಾಟೀಲ್, ಶ್ರೀ ಮಲ್ಲಿಕಾರ್ಜುನ್ ಸಂಗೊಳ್ಳಿ ಇವರೆಲ್ಲರೂ ಭಾಗಿಯಾಗಿ ಹರ್ಷವನ್ನ ವ್ಯಕ್ತಪಡಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕದಲ್ಲಿ ಆರ್ ಪಿ ಸಿ ಅಂತೆ ಕ್ರಿಕೆಟ್ ವುಮೆನ್ಸ್ ಕ್ರಿಕೆಟ್ ಟೀಮ್ ಇದೆ ರೀ. ಅದರಲ್ಲಿ ನಮ್ಮ ಮೊಮ್ಮಗಳು Shreyanka Patil ಅನ್ನೋಳು ಸೆಲೆಕ್ಟ್ ಆಗಿದ್ದಾಳೆ. ಅವಳು ಸಾಧನೆ ಮಾಡಿದ ಮೊದಲು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವಳು ಅವ್ರ ಪಪ್ಪನ ಜೊತೆಗೆ, ಅಂದ್ರೆ ಅವ್ರ ತಂದೆ ಜೊತೆಗೆ ಅವಳು ಕ್ರಿಕೆಟ್ ಮೈದಾನಕ್ಕೆ ಹೋಗ್ತಾ ಇದ್ದಳು. ಅಲ್ಲೆಲ್ಲ ಅವಳು ಬಾಲ್ ಹಾಕೋದು ಅವ್ರ ತಂದೆಗೆ, ಹೀಗೆ ಮಾಡ್ಕೊಂಡು ಮಾಡಿಕೊಂಡು ಎಂಟನೇ ವರ್ಷದಿಂದ ಅವಳು ಅವ್ರ ಅಪ್ಪನ ಜೊತೆಗೇ ಸಹವಾಸ ಇದೆ. ಅದು ಅದರಲ್ಲಿ ಕ್ರಿಯೇಟ್ ಆಕೆಗೆ ಇಂಟ್ರೆಸ್ಟ್ ಹುಟ್ಟಿತು. ಆ ಮುಂದೆ ಏನು ಮಾಡಬೇಕು ಅಂತ ಸ್ವಲ್ಪ ದೊಡ್ಡವಳಾದ ಬಳಿಕ ಹನ್ನೆರಡು ವರ್ಷಕ್ಕೆ ಬಂದಾಗ ಆಕೆಗೆ ಎಲ್ಲ ಗೊತ್ತಾಯ್ತು, ಇದು ನೋಡ್ತಾ ಇದ್ದಳು ಎಲ್ಲ ಕ್ರಿಕೆಟ್ದು ಅದು. ಆ ಥರ ಆದಾಗ ಆಕೆಗೆ ಮತ್ತಿಷ್ಟು ಸ್ಪೋರ್ಟ್ ಇದು ಸ್ಪೋರ್ಟಿವ್ ತೊಗೊಂಡು ಅವ್ರ ತಂದೆ ಜೊತೆಗೆ ಎಲ್ಲೆಲ್ಲಿ ಆಡ್ತಿದ್ರು. ಅವರು ಒಳ್ಳೆಯ ಆಟಗಾರ ನಮ್ಮ ಮಗ, ಎರಡನೇ ಮಗ. ಅವನು ಹೋದಲ್ಲೆಲ್ಲ ಇವಳು ಹೋಗೋಳು ನೋಡೋಕ್ಕಂತೆ. ಅಲ್ಲೆಲ್ಲ ಇದಾದ ಬಳಿಕ ಹದಿನೆಂಟು ಹದಿನಾರನೇ ವಯಸ್ಸಿನಾಗ ಆಕೆಗೆ ಕರ್ನಾಟಕ ಇದ್ರದ್ದು ಕನ್ ಚಿನ್ನಸ್ವಾಮಿ ಸ್ಟೇಡಿಯಮ್ದಲ್ಲಿ ಅವರು ಸೆಲೆಕ್ಟ್ ಮಾಡಿ ಬಿ ಸಿ ಸಿ ಐ ಅಂತ under nineteen, under sixteen, under ಆವಾಗಿನಿಂದ ಪ್ರತಿ ಸಲ ಆಕೆ ವಿಕೆಟ್ ತೊಗೊಳ್ಳೋದು, ಇದು ಮಾಡೋದು, ರನ್ ಮಾಡೋದು ಆಕೆ ಆಯಿತಾ. ಅವಳು ಎಲ್ಲದರಲ್ಲಿ ಒಳ್ಳೆ ಡ್ಯಾಶಿಂಗ್ ಇದ್ದಾಳೆ. ಭಾಳಷ್ಟು ಯಾರ್ದು ಹೆದರಿಕೆ ಇಲ್ಲ, ಇದು ಇಲ್ಲ. ಇಷ್ಟು ಎಲ್ಲರ ಜೊತೆಗೆ ಮಿಂಗಲ್ ಆಗ್ತಾಳೆ. ಸಣ್ಣವ್ರ ಜೊತೆಗೆ ಸಣ್ಣವರು, ಹಾಗೆ ದೊಡ್ಡವ್ರ ಜೊತೆಗೆ ಮರ್ಯಾದೆ ಕೊಟ್ಟು ಯಾವ ರೀತಿಯಿಂದ ಇರಬೇಕು ಅನ್ನೋ ಅದನ್ನೆಲ್ಲ ಅದು ಹುಟ್ಟುಗುಣ ಅಂದಪ್ಲೆ ಬಂದಿದೆ. ಆಕೆ ಎಲ್ಲರ ಜೊತೆಗೆ ಅವ್ರ ಪಪ್ಪನ ಜೊತೆಗೆ ಭಾಳಷ್ಟು ಆಟ ಆಡ್ಕೊಂಡು ಹೋಗೋದಲ್ದೇ ನಕ್ರಿ ಮಾಡ್ಕೋತಾಳೆ ತಮ್ಮದವರು ತಂಗಿಯರ ಜೊತೆಗೆ. ಈ ಥರ ಎಲ್ಲ ಅವಳದ್ದು ಒಂದು ಸ್ವಭಾವ ರೀ. ಅದಕ್ಕೆ ಅವಳು ಓದೋದ್ರಲ್ಲಿ ಕೂಡ ಅಷ್ಟೇ ಇದ್ದಾಳೆ. ಈಗ ಬಿ ಕಾಮ್ ಫೈನಲ್ ಇಯರ್ನಲ್ಲಿದ್ದಾಳೆ, ಓದು ಬಿಟ್ಟಿಲ್ಲ ಆಕಿ. ಆದರೂ ಕೂಡ ಓದಿನ ಜೊತೆಗೆ ಆಟದನ್ನು ಅದು ಇದು ಅಂತ ತೊಗೊಂಡಿದ್ದಾಳೆ. ಯಾಕಂದರೆ ಇದರಲ್ಲಿ ನಾವು ಸಾಧನೆ ಮಾಡಿದ್ರೆ ಜಗತ್ತಿಗೆ ಗೊತ್ತಾಗುತ್ತೆ ಅಂತ ಅನ್ನೋದು ಆಕಿನ ಒಂದು ಭಾವನೆ ಈ ರೀತಿ. ಅದು ಅಲ್ಲದೆ ಅವಳು ಆಟ ಆಡೋದ್ರಲ್ಲಿಂದ ಅವಳು ಇದರಲ್ಲಿಂದ ಈಗ ನಮ್ಮ ಮನೆತನ ಗೌರವ ಅಲ್ಲದೆ ನಮ್ಮ ಪಟ್ಟಣಕ್ಕೆ ಅಂದ್ರೆ ಹಳ್ಳಿ ಇರಲಿ, ತಾಲೂಕು ಜೇವರ್ಗಿ ತಾಲೂಕು, ಕೋಳ್ಕೂರು, ಕಲಬುರಗಿ ಜಿಲ್ಲಾ, ಕರ್ನಾಟಕ ಸ್ಟೇಟ್ನಿಂದ ಅವಳೊಬ್ಬಳೇ ಆರ್ ಪಿ ಸಿಯಲ್ಲಿ ಆದವಳು ಕನ್ನಡತಿ ಅಂತ. ಅದಕ್ಕೆ ನಮಗೆ ಪ್ರತಿಯೊಬ್ಬರಿಗೆ ಹೆಮ್ಮೆ. ಅದು ಯಾವುದೇ ಇದು ಇರಲಿ, ನಮ್ಮ ಈಗ ಇಂಡಿಯಾದ ಸ್ವತ್ತು ಅವಳು, ನಮ್ಮ ಯಾರ್ದೋ ಸ್ವತ್ತಲ್ಲ ಅವಳು, ನಮ್ಮ ಕರ್ನಾಟಕದ ಒಂದೇ ಅಂತಲ್ಲ, ಇಡೀ ಇಂಡಿಯಾದ ಸ್ವತ್ತು ಅವಳು.
ಹೌದು ಹೌದು ದೇಶ.
ಅದಕ್ಕಾಗಿ ನಮಗೆಲ್ಲರಿಗೂ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ.
ಶುಭ ಸಂಜೆ. ಇವತ್ತಿನ ದಿವಸ ಈ ಒಂದು ಪತ್ರಿಕಾ ಹೇಳಿಕೆ ಕೊಡುವ ಉದ್ದೇಶ ಏನಂತಂದರೆ, ರಾಯಲ್ ಚಾಲೆಂಜ್ ಬೆಂಗಳೂರು ಮತ್ತು ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಒಂದು ತಂಡಕ್ಕೆ ತಮ್ಮದೇ ಆದಂಥ ಅಪಾರವಾದಂಥ ಒಂದು ಪ್ರತಿಭೆಯನ್ನು ಕೊಟ್ಟಿರುವಂಥ ನಮ್ಮ ಗ್ರಾಮೀಣ ಭಾಗದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೋಳ್ಕೂರ ಎಂಬ ಒಂದು ಗ್ರಾಮೀಣ ಭಾಗದ ಏನಪ್ಪ ಅಂದರೆ ಕ್ರೀಡಾಪಟು ಏನಪ್ಪ ಅಂದರೆ ಇವತ್ತಿನ ದಿವಸ ಒಂದು ರಾಯಲ್ ಚಾಲೆಂಜ್ ಬೆಂಗಳೂರು ತಂಡವನ್ನು ಪ್ರತಿನಿಧಿಸಿ ಮತ್ತು ಏನಪ್ಪ ಅಂತಂದರೆ ಅವರು ಹೈಯೆಸ್ಟು ವಿಕೆಟ್ಗಳನ್ನು ತಗೊಂಡೋದ್ರ ಮೂಲಕ ಆರೆಂಜ್ ಕ್ಯಾಪನ್ನು ಸಹಿತ ಏನಪ್ಪ ಅಂದ್ರೆ ಪಡೆದುಕೊಂಡಿದ್ದು ಭಾಳಷ್ಟು ನಮಗೆ ಹೆಮ್ಮೆಯ ಸಂಗತಿ. ಅದಕ್ಕೆ Shreyanka Patil ಅವರಿಗೆ ನಾವು ನಮ್ಮ ಸಮಾಜದ ವತಿಯಿಂದ ತುಂಬು ಹೃದಯದ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಮುಂಬರುವಂಥ ದಿನಗಳಲ್ಲಿ ಅವರು ಭಾರತವನ್ನು ಭಾರತ ತಂಡವನ್ನು ಪ್ರತಿನಿಧಿಸಿ ಪ್ರತಿನಿಧಿಸಿ ಮೂರೂ ಫಾರ್ಮೆಟ್ಗಳಲ್ಲಿ ಅಂದರೆ ಟೆಸ್ಟ್ ಆಗಿರ್ಬೋದು, ಟಿ ಟ್ವೆಂಟಿ ಆಗಿರ್ಬೋದು ಮತ್ತು ಏಕದಿನ ತಂಡದಲ್ಲೂ ಸಹಿತ ಏನಪ್ಪ ಅಂತಂದರೆ ಅವರು ಇಡೀ ಭಾರತ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಕೊಡುಗೆ ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂದರೆ ಕಲ್ಯಾಣ ಕರ್ನಾಟಕದ ಭಾಗದಿಂದ ಈ ಒಂದು ಕ್ರೀಡಾಪಟು ಏನಪ್ಪ ಅಂದರೆ ಉದ್ಭವ ಆಗುವುದಕ್ಕೆ ಕಾರಣ ಏನಪ್ಪ ಅಂದರೆ ಅವರ ಹಿಂದಿರುವಂಥ ಶ್ರಮ ಮತ್ತು ಅವರನ್ನು ಪ್ರೇರೇಪಣೆ ನೀಡಿರುವಂಥ ಅವರ ಅಜ್ಜ ಮತ್ತು ಅಜ್ಜಿ ಮತ್ತು ತಂದೆ ತಾಯಿಗಳು ಮತ್ತು ಅವರು ಸಹ ಕುಟುಂಬ ಏನಪ್ಪ ಅಂದರೆ ಅವರಿಗೆ ಭಾಳಷ್ಟು ಪ್ರೇರಣೆಯಾಗಿ ನಿಂತು ಅವರು ಏನಪ್ಪ ಅಂದರೆ ಸುಮಾರು ಚಿಕ್ಕವರಿದ್ದಾಗ ಎಂಟು ವರ್ಷಗಳು ಚಿಕ್ಕವರಿದ್ದಾಗ ಏನಪ್ಪ ಅಂದರೆ ಅವರ ಎಲ್ಲ ಒಂದು ಆ ಒಂದು ಆಟದ ಒಂದು ಸ್ಫೂರ್ತಿಯನ್ನು ನೋಡಿ ಅವರ ಅಜ್ಜವರು ಏನಪ್ಪ ಅಂದರೆ ಬೆಂಗಳೂರಲ್ಲಿರುವಂಥ ಒಂದು ಅಕಾಡೆಮಿಯಲ್ಲಿ ಏನಪ್ಪ ಅವರಿಗೆ ಜಾಯಿನ್ ಮಾಡಿ, ಅದ ನಂತರ ಏನಪ್ಪ ಅವರ ತಂದೆಯವರು ಸಹಿತ ಒಬ್ಬ ಕ್ರಿಕೆಟ್ ಕ್ರೀಡಾಪಟು ಆಗಿರೋದ್ರಿಂದ ಅವರಿಗೆ ಸದಾ ಏನಪ್ಪ ಅಂತಂದರೆ ಅವರಿಗೆ ಒಂದು ರೀತಿಯ ತರಬೇತಿಯನ್ನು ನೀಡಿ ಅವರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಏನಪ್ಪ ಅಂತಂದರೆ ಇವತ್ತಿನ ದಿನ- ಇವತ್ತಿನ ದಿನಮಾನಗಳಲ್ಲಿ ಏನಪ್ಪ ಅಂದರೆ ಒಂದು ಉತ್ತುಂಗದ ಒಂದು ಏನಪ್ಪ ಅಂದರೆ ಅದೇ ಒಂದು ಸ್ಥಿತಿಯಲ್ಲಿ ಏನಪ್ಪ ಅಂದರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ಇವತ್ತಿನ ದಿವಸ ಏನಪ್ಪ ಅಂತಂದರೆ ಅವರನ್ನು ನೋಡುವಂಥ ಒಂದು ಆ ಪ್ರತಿಭೆ ಏನಪ್ಪ ಅಂದ್ರೆ ಗುರುತಿಸಲು ಏನಪ್ಪ ಅಂದ್ರೆ ಅವರೇ ಎಲ್ಲ ಸಹ ಕುಟುಂಬ ಏನಪ್ಪ ಅಂತಂದರೆ ಬಹಳಷ್ಟು ಶ್ರಮವನ್ನು ಪಟ್ಟಿದೆ ಅಂತ ನಾವು ತಿಳ್ಕೊಳ್ಳೋದು. ಮತ್ತು ಅದೇ ರೀತಿಯಾಗಿ ನೋಡಿ, ಅವ್ರ ಬಗ್ಗೆ ಏನಪ್ಪ ಅಂದರೆ ಕನ್ನಡ ಅಭಿಮಾನ ಎಷ್ಟಿದೆ ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಏನಪ್ಪ ಅಂತಂದ್ರೆ ಒಂದು ಇದರಲ್ಲಿ ಏನಪ್ಪ ಅಂದರೆ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದೆ. ಅವರು ಏನಪ್ಪ ಅಂದ್ರೆ, ಇಲ್ಲ ನನಗೆ ಏನಪ್ಪ ಅಂದರೆ ಈ ಪಿಜ್ಜಾ ಬರ್ಜರ್ ಏನಪ್ಪ ಅಂದರೆ ತಿನ್ನೋದು ಇಷ್ಟ ಇಲ್ಲ, ನಮ್ಮ ಅಜ್ಜ ಅಜ್ಜಿ ಮಾಡಿರುವಂಥ ರೊಟ್ಟಿ ಮತ್ತು ಏನಪ್ಪ ಅಂತಂದರೆ ಶೇಂಗಾ ಹಿಂಡಿ ಕೊಟ್ಟರೆ ನಾ ಇಲ್ಲೇ ಸಹಿತ ಏನಪ್ಪ ಅಂತಂದ್ರೆ ಇನ್ನೂ ನನಗೆ ಏನಪ್ಪ ಅಂದ್ರೆ ಸ್ಫೂರ್ತಿದಾಯಕವಾಗಿ ನಾನು ಇನ್ನೂ ಆಡ್ತೀನಿ ಅನ್ನೋ ಒಂದು ಒಂದು ವಿಷಯ ಏನಪ್ಪ ವ್ಯಕ್ತಪಡಿಸಿದ್ರಲ್ಲ, ಅದು ಏನಪ್ಪ ಅಂದರೆ ಅವರು ಕೊಟ್ಟಿರುವಂಥ ಹಿರಿಯರಿಗೆ ಮತ್ತು ಏನಪ್ಪ ಅಂದರೆ ಎಲ್ಲ ಸಹಪಾಠಿಗಳಿಗೆ ಕೊಟ್ಟಿರುವಂಥ ಒಂದು ದೊಡ್ಡ ಅಭಿಮಾನ. ಹೀಗಾಗಿ ನಾನು ಮಲ್ಲಿಕಾರ್ಜುನ್ ಡೊಣ್ಣೂರ್ ಅಂತಂದು ಆದಿ ಬಣಜ kalburgi ವತಿಯಿಂದ ನಾನೇನಪ್ಪ ಅಂದರೆ ಅವರಿಗೆ ಇನ್ನೊಮ್ಮೆ ಮಗದೊಮ್ಮೆ ಏನಪ್ಪ ಅಂದರೆ ಅವರು ಇಡೀ ಭಾರತ ದೇಶ ದೇಶವನ್ನು ನೋಡುವಂಥ ಒಬ್ಬ ದೊಡ್ಡ ಆಟಗಾರರಾಗಿ ಹೊರಹೊಮ್ಮಲಿ ಮತ್ತು ಮುಂಬರುವಂಥ ದಿನಗಳಲ್ಲಿ ಅವರಿಗೆ ಇನ್ನೂ ಭವಿಷ್ಯ ಇದೆ. ಭಾರತ ತಂಡವನ್ನು ಪ್ರತಿನಿಧಿಸಿ ಭಾರತ ತಂಡದ ನಾಯಕನು ಆಗಲಿ ಅಂತ ಅನ್ನೋದನ್ನು ಆಶಿಸುತ್ತಾ ಇವತ್ತಿನ ದಿವಸ ಇಡೀ ನಮ್ಮ ಆದಿ ಬಣಜಿಗ ಸಮಾಜದ ವತಿಯಿಂದ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.